ನಮಸ್ತೆ ಕರ್ನಾಟಕ, ನಾನು ನಿಮ್ಮ shamsheerbudoli. ಇವತ್ತಿನ ನಮ್ಮ ಟೀಮ್ ಇಂಡಿಯಾ ಹಾಗೂ ಆಸ್ಟ್ರೇಲಿಯಾ ನಡುವಿನ ಪಂದ್ಯವನ್ನ ನೀವು ನೋಡಿರ್ಬೋದು. ಬಹಳ ಉತ್ತಮವಾದಂತಹ ಆಟವನ್ನ ನೀವು ನೋಡಿರ್ಬೋದು. ಸೇಂಟ್ ಲೂಸಿಯಾದ ಗ್ರಾಸ್ ಐಲೆಟ್ನಲ್ಲಿರುವಂತಹ ಡ್ಯಾರೆನ್ ಸಾಮಿ ರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಆಸ್ಟ್ರೇಲಿಯಾ ವಿರುದ್ಧದ ಸೂಪರ್ ಏಟ್ ಸುತ್ತಿನ ಕೊನೆಯ ಪಂದ್ಯದಲ್ಲಿ ಟೀಂ ಇಂಡಿಯಾ ನಾಯಕ ರೋಹಿತ್ ಶರ್ಮಾ ಅದ್ಭುತವಾದಂತಹ ಬ್ಯಾಟಿಂಗ್ ಅನ್ನ ಮಾಡಿದರು. ಒಂದು ರೀತಿಯಲ್ಲಿ ಸಿಡಿಲಬ್ಬರದ ಬ್ಯಾಟಿಂಗ್ ನಡೆಸಿ ತಂಡಕ್ಕೆ ಆಸರಿಯಾದರು. ನಾಯಕನ ಆಟವಾಡಿದಂತಹ ರೋಹಿತ್ ಶರ್ಮಾ ಅದ್ಭುತವಾಗಿ ಬ್ಯಾಟಿಂಗ್ ಅನ್ನ ಮಾಡುವಂತಹ ಮೂಲಕ ಬೃಹತ್ ರನ್ ಅನ್ನ ದಾಖಲೆ ಮಾಡೋಕೆ ಅವರು ನೆರವನ್ನು ಕೂಡ ನೀಡಿದರು. ಈ ಪಂದ್ಯದಲ್ಲಿ ಎಂದಿನಂತೆ ವಿರಾಟ್ ಕೊಹ್ಲಿ ಜೊತೆಗೆ ರೋಹಿತ್ ಶರ್ಮಾ ಇನ್ನಿಂಗ್ಸ್ ಅನ್ನ ಆರಂಭ ಮಾಡಿದರು. ಮೊದಲ ಓವರ್ನ ಮೂರನೇ ಎಸೆತದಲ್ಲಿ ಬೌಂಡರಿ ಬಾರಿಸುವುದರ ಜೊತೆಗೆ ತಮ್ಮ ಖಾತೆಯನ್ನ ತೆರೆದರು. ಇಲ್ಲಿಂದ ರೋಹಿತ್ ಶರ್ಮಾ ಇವರನ್ನ ಕಟ್ಟಿ ಹಾಕೋಕೆ ಕಾಂಗಾರು ಪಡೆಗೆ ಸಾಧ್ಯವಾಗಲಿಲ್ಲ. ಬಹಳಷ್ಟು ಶ್ರಮ ಪಟ್ಟರು. ರೋಹಿತ್ ಶರ್ಮಾ ಅವರನ್ನ ಅದ್ ಅರ್ಧ ಶತಕದ ಮುಂಚೆ ಔಟ್ ಮಾಡೋಕೆ ಆಸೀಸ್ ಪಡೆ ಬಹಳಷ್ಟು ಪ್ರಯತ್ನ ಪಡಿತು. ಪ್ರಯತ್ನವನ್ನ ಮಾಡುವುದರ ಜೊತೆಗೆ ರಣತಂತ್ರವನ್ನ ರೂಪಿಸಿತು. ಆದರೂ ಕೂಡ ಕಾಂಗಾರು ಪಡೆಯ ವೇಗಿಗಳ ದಾಳಿಯನ್ನ ಹಿಮ್ಮೆಟ್ಟಿಸಿದಂತಹ ರೋಹಿತ್ ಶರ್ಮಾ ಅದ್ಭುತವಾಗಿ ಆಟ ಆಡಿದರು. ಮಿಚೆಲ್ ಸ್ಟಾರ್ಕ್ ಎಸೆದಂತಹ ಮೂರನೇ ಓವರ್ನಲ್ಲಿ ಬರೋಬ್ಬರಿ ನಾಲ್ಕು ಸಿಕ್ಸರ್ ಹಾಗೂ ಒಂದು ಬೌಂಡರಿ ಸಹಿತ ಇಪ್ಪತ್ತೆಂಟು ರನ್ ಸಿಡಿಸಿದಂತಹ ರೋಹಿತ್ ಶರ್ಮಾ ಕೇವಲ ಹತ್ತೊಂಬತ್ತು ಎಸೆತಗಳಲ್ಲಿ ತಮ್ಮ ಅರ್ಧ ಶತಕವನ್ನ ಕಂಪ್ಲೀಟ್ ಮಾಡಿದರು. ಇಲ್ಲಿಗೆ ನಿಲ್ಲದಂತಹ ರೋಹಿತ್ ಶರ್ಮಾ ಅವರ ಆಟ ಕಾಂಗಾರು ಬೌಲರ್ಗಳನ್ನ ಕಂಗೆಡಿಸಿತು. ಯಾವಾಗಪ್ಪ ರೋಹಿತ್ ಶರ್ಮಾ ಅವರನ್ನ ಔಟ್ ಮಾಡೋದು ಅಂತ ಅವರಿಗೆ ಟೆನ್ಷನ್ ಶುರುವಾಯಿತು. ಈ ಮಧ್ಯೆ ತಮ್ಮ ಸ್ಫೋಟಕ ಬ್ಯಾಟಿಂಗ್ ಮೂಲಕ ತಂಡವನ್ನ ಕೇವಲ ಹತ್ತು ಓವರ್ಗಳಲ್ಲಿ ನೂರು ರನ್ಗಳ ಗಡಿ ದಾಟಿಸಿದಂತಹ ರೋಹಿತ್ ಶರ್ಮಾ ಶತಕ ಬಾರಿಸೋಕೆ ಹೆಜ್ಜೆ ಇಡ್ತಾ ಇದ್ರು. ಅಲ್ಲದೆ ಸೂರ್ಯಕುಮಾರ್ ಜೊತೆಗೆ ಒಳ್ಳೆಯ ಜೊತೆಯಾಟವನ್ನ ಕೂಡ ರೋಹಿತ್ ಶರ್ಮಾ ಕಟ್ಟಿದ್ರು. ಆದರೆ ಸ್ಟಾರ್ಕ್ ಓವರ್ನಲ್ಲಿ ಸಿಕ್ಸರ್ ಸಿಡಿಸಿದಂತಹ ಸಿಡಿಸುವಂತಹ ಯತ್ನದಲ್ಲಿ ಬೌಲ್ಡ್ ಆಗಿ ವಿಕೆಟ್ ಒಪ್ಪಿಸಿದ್ರು. ಟೋಟಲಿ ಆಗಿ ಸಿಡಿಲಬ್ಬರದ ಬ್ಯಾಟಿಂಗ್ ಮಾಡಿದಂತಹ ರೋಹಿತ್ ಶರ್ಮಾ ಕ್ರೀಸ್ನಲ್ಲಿ ಇರುವವರೆಗೂ ಕಾಂಗಾರು ಬೌಲರ್ಗಳನ್ನ ಸೊಕ್ಕನ್ನ ಅಡಗಿಸಿದ್ರು. ಅಂತಿಮವಾಗಿ ರೋಹಿತ್ ಶರ್ಮಾ ನಲವತ್ತೊಂದು ಎಸೆತಗಳಲ್ಲಿ ಏಳು ಬೌಂಡರಿ, ಎಂಟು ಸಿಕ್ಸರ್ಗಳ ಜೊತೆ ಇನ್ನೂರ ಇಪ್ಪತ್ನಾಲ್ಕು ಪಾಯಿಂಟ್ ಮೂವತ್ತೊಂಬತ್ತು ಸ್ಟ್ರೈಕ್ ರೇಟ್ನಲ್ಲಿ ತೊಂಬತ್ತೆರಡು ರನ್ ಅನ್ನ ಗಳಿಸಿ ಔಟ್ ಆದರು. ಅಲ್ಲದೆ ಈ ಜೊತೆಗೆ ಈ ಪಂದ್ಯದಲ್ಲಿ ಬರೋಬ್ಬರಿ ಎಂಟು ಸಿಕ್ಸರ್ಗಳನ್ನ ಸಿಡಿಸಿದಂತಹ ರೋಹಿತ್ ಶರ್ಮಾ ಅವರು ಅಂತಾರಾಷ್ಟ್ರೀಯ ಟ್ವೆಂಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಇನ್ನೂರು ಸಿಕ್ಸರ್ಗಳ ಗಡಿಯನ್ನ ದಾಟಿದರು. ಏನೇ ಆಗ್ಲಿ, ರೋಹಿತ್ ಶರ್ಮಾ ಅವರು ಆಸೀಸ್ ತಂಡದ ವಿರುದ್ಧ ನಡೆದಂತಹ ಪಂದ್ಯದಲ್ಲಿ ಉತ್ತಮವಾಗಿ ಆಟ ಆಡಿದರು, ನಾಯಕನ ಆಟವಾಡಿದರು. ಹೀಗಾಗಿ ತಂಡ ಒಂದು ದೊಡ್ಡ ಮೊತ್ತವನ್ನ ದಾಖಲು ಮಾಡೋಕೆ ಸಾಧ್ಯವಾಯಿತು. ಏನೇ ಆಗಲಿ, ಇವತ್ತಿನ ಪಂದ್ಯದಲ್ಲಿ ರೋಹಿತ್ ಶರ್ಮಾ ನಾಯಕನ ಆಟವಾಡಿದ್ದಾರೆ. ಜೊತೆಗೆ ಉತ್ತಮವಾದಂತಹ ಎದಿರೇಟನ್ನು ಕೂಡ ನೀಡಿದ್ರು ಅಂತ ಹೇಳ್ಬೋದು. ಸದ್ಯಕ್ಕೆ ಈ ಮಾಹಿತಿಗೆ ಬ್ರೇಕ್ ಹಾಕುತ್ತಾ ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ಬರ್ತೀನಿ. ನಮಸ್ಕಾರ.